ಏ ಅಣ್ಣ ತಿನ್ನಿಸ್ಬೇಕಿಲ್ಲ ನೀರು ಹಳದ್ರು.
ವಜೆ ಮಾಡ್ತೀರ ಬ್ಯಾಡ್ರಿ ಬ್ಯಾಡ್ರಿ.
ತಿನ್ರಿ ತಿನ್ರಿ ಏ ತಿನ್ರಿ ತಿನ್ರಿ ತಿನ್ಸಿ
ಬೀಗ್ರ
ಮಾಮ ತಗೋ ಮಾಮ.
ಖಜೂರ್ ತಿನ್ಸಿ ಖಜೂರ್ ತಿನ್ಸಿ ಖಜೂರ್ ತಿನ್ರಿ ಹಳದ್ರ.
ತಗೋ ಮಾಮ ಜೇನ್.
ಏ ತಿನ್ರಿ ಹೇಳದ್ರ ಗಟ್ಟಿ ಆಗ್ಬೇಕು ನೀವು. ಜೇನುತುಪ್ಪ ತಿನ್ಸಿ ಜೇನುತುಪ್ಪ.
ಮಾರ ಬ್ಯಾಡ್ರಿ ಬ್ಯಾಡ್ರಿ ಎಸ್ ಬ್ಯಾಡ್ರಿ ಬ್ಯಾಡ್ರಿ.
ಏನ್ ಮಾಡತ್ತಿ? ಕನಸು ಕಾಣತ್ತೆ ಇಲ್ಲಿ ನಡಿ.
ಅಮ್ಮ ಈ ಸಲ ಜೋಳ ತಗೋ, ಜೋಳ ಇದು ಮೆಕ್ಕೆಜೋಳ ಕೊಡು.
ಅವ ನಮ್ಮ ಅಕ್ಕ ಇವ್ ಮಗಳು ನಿಮ್ಮ ಅಕ್ಕ ಬಂದಾಳ, ತಗೊಂಡು
ಬಂದ್ ಯಾವ ಇದೊಂದು ಅವನಿಗೆ ಕೊಡ್ಬೇಕಲ್ಪ ಮಾಡ್ತಿದ್ದ.
ಇದನ್ನ ಯಾಕೆ ತಗೊಂಡಿ?
ಇಲ್ಲ ಬಿಡು, ಬಾ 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 ಒಳ ಬಾ.
ನಡಿ
ಒಳಗೆ ಕರ್ಕೊಂಡು ಒಳಗೆ ಹೋಗು ಒಳಗೆ ಹೋಗು.
ಕರ್ಕೊಂಡು ಹೋಗ ನಿಮ್ಮ ಅಕ್ಕ ಒಳಗೆ ಕರ್ಕೊಂಡು ಹೋಗಲ್ಲಿ.
ಆಯ್ತು ನಡಿ, ಹೋಗು ನೋಡಿ, ಹೋಗು ನೋಡಿ ನಡಿ.
ಅವ್ರು ಬರ್ಲಿಲ್ಲ
ಏ ಬರ್ತಾರ ಬಾವ, ಕುಂದ್ರ ಬನ್ನಿ.
ರೀ. ಎಲ್ಲಿ ಹೊಂಟಿರಿ? ಬರ್ರಿ.
ಇಲ್ಲ ಮತ್ತೇನು ಈ ಬಂದ್ರೆ ಏನ್ ಮಾಡ್ಲ ಅಲ್ಲಿ?
ಅಯ್ಯೋ, ಹಿಂಗ್ಯಾಕ್ ಮಾಡ್ತೀರಿ? ಬರ್ರಿ, ಕೊಡ್ರಿ, ನಾನು ಹಿಡ್ಕೊಂತೀನಿ.
ಏ ತಗೋಲೆ ತಗೋ.
ಏ ತಗೋ, ನನ್ನ ಮಗಳಿಗೆ ವಜನಿ ಎತ್ತ ಕಸ್ತಾವ ನೀವು. ಬಾ ನಡಿ ನಡಿ, ಬರ್ತಾನ ನಡಿ, ಬಿಸಿಲಾತ್ ನಡಿ ನಡಿ, ಅವ ಬರ್ತಾನ ನಡಿ.
ನಡಿ ನೀ ನಡಿ ಬರ್ತಾರ ನಡಿ ನಡಿ ಒಳಗೆ ನಡಿ ನೀ. ನಿಂದ್ರಿ ನಿಂದ್ರಿ ಅಲ್ಲೇ ನಿಂದ್ರಿ
ಮನಿಗ್ ಬಂದವ್ರಿಗೆ ಕುಂದ್ರ ಅಂತ ಹೇಳ್ತಾರ್ರಿ.
ನಮ್ ಕಡೆ ಪದ್ಧತಿ ಹಂಗೆ ಅದ್ರ ನಿಂದ್ರ ಅಲ್ಲೇ ನಿಂದ್ರಿ ಸುಮ್ಮ.
ನಿಂದ್ರಿ ನಿಂದ್ರಿ
ಮತ್ತೆ ನೀವು ನಿಂದಿರ್ಬೇಕಲ್ರಿ.
ನಾ ಮನಿ ನಮ್ದ, ನಾ ಕುಂದ್ರತೆ, ನಿಮ್ಮ ಮನಿ ಏನಿದು? ಸುಮ್ಮನೆ ನಿಂದ್ರಿ, ನಿದ್ರಾಗ ಜಾಗ ಕೊಟ್ಟೆ.
ನಿಂದ್ರಿ ಆ ಕಡೆ ನಿಂದ್ರಿ. ಆ ಕೈಕಾಲು ಮುಖ ತಗೊಳಕ್ ನೀರು ಕೊಡ್ಬೇಕಂದೇವಿ, ನೀರ್ ಇಟ್ಟಿದ್ದೆ ನಾಯಿ ಕುಡ್ದು ಹೋಗ್ಬಿಡ್ತಾವ ಇಸು. ಹೋರ್ ಹಂಗೆ ಹೋರ್.
ಏನ್ರಿ ಇದು, ಒಳಗಡೆ ಬಾ ಅಂದ್ರೆ ಇನ್ನು ಬ್ಯಾಗ್ ಹಿಡ್ಕೊಂಡು ಇಲ್ಲೇ ನಿಂತ್ಕೊಂಡ್ರಿ ನೀವು. ಕೊಡ್ರಿ ಬ್ಯಾಗ್.
ಏ ಏನಿಲ್ಲ, ನಿಮ್ಮ ಅಕ್ಕ ವಜನಿ ಹಚ್ಚಾಕ ಹತ್ತು ಎತ್ತು ಬೇಡ ಹೇಳಿಲ್ಲ.
ನಡಿ ನೀವು ಒಳಗೆ ನಡಿ ಬರ್ತಾರ ನಡಿ ನಡಿ ನೀವು ಹೋಗಿ ನೀವು ಹೋಗಿ ಬರ್ತಾರಲ್ಲ.
ನಿಮ್ಮ ಅಕ್ಕನೇ ನಿಂದ್ರಿ ಯಾವಾಗ? ಏಯ್ ಕುಂದ್ರ ಅಲ್ಲೇ ಕುಂದ್ರ, ಮತ್ತೆ ಹೋಗತ್ರ. ಏ ಈಗಿನ ಈಗ ಇವ್ರಿಗೊಂದಿಸ್ ನೀರ್ ತಂದ್ ಕೊಡು.
ಕುಂದ್ರ.
ಯಾವಾಗ ಹೋಗ್ತೇನೆ?
ಕೇಳು ಕೇಳು ಅಲ್ಲೇ ಕೇಳು, ಯಾವಾಗ ಹೋಗ್ತಾರ? ಯಾವಾಗ ಹೋದ್ರಪ್ಪ ಹಳೆ?
ಹಾ ನಡಿ ಹೋಗು ನಡಿ ಬೇ.
ಯಾವಾಗ ಹೋದ್ರಿ? ಕುಂದ್ರ ಕುಂದ್ರ ಮತ್ತ. ಏ ಸುಮ್ಮ ಮರ, ಇವ ಎದ್ದು ಒಂದ ನನ್ನ ಮಗಳು ಓಡಿ ಬರ್ತಾ ಮತ್ತ ಹಿಂದ.
ಹೌದು ಮಗಳು
ನಮ್ಮ ಅಕ್ಕನ ಸಲ ಬಿಟ್ಟು ಈಕಿಗೆ.
ಮನಿಗೆ ಬಂದವ್ರಿಗೆ ಕುಂದ್ರಿ, ಎರಡು ದಿನ ಇರ್ತೀರತ್ ಕೇಳ್ತಾರ, ಯಾವಾಗ ಹೋಗಿರತ್ ಕೇಳಲ್ರಿ ಅವ್ರು.
ಒಳ್ಳೆ ಮನ್ತನದಿಂದ ಇದ್ದವ್ರಿಗೆ ಅಂತಾರ ಹಂಗ.
ನಾವ್ ಹೇಳಿಲ್ಲ, ನಮ್ಮ ಮನಿ ಪದ್ಧತಿ ಹಂಗೆ ಐತಿ ತಮ್ಮ.
ಹಾ
ನನ್ ಮಗಳು ಮಾಡಕ್ಕೆಲ್ಲ ತಿಂದ್ ತಿಂದ್ ಹೊಟ್ಟೆ ನೋಡಿ ಹೆಂಗ್ ಬರ್ಸವನ, ಹಂದಿ ಹೊಟ್ಟೆ ಅದ ಒಂದು.
ಹ್ಮ್ ಮಗಳರ ಸ್ವರ್ಗ ಸ್ವರ್ಗಿ ಆನಿ ಮರಿಯಾಗಳ, ಇವಾರ ತಿಂತಿಂದ ನಾಯಿ ಮರಿಯಾಗನ.
ನಾಯಿ ಮರಿ ಲೋ ಮರಿ, ಹಂದಿ ಮರಿಯಾಗೇನ.
ಯಾರಪ್ಪನ್ ದುಡ್ಡು ಅದೇನ್ ತಿಂದಿಲ್ಲ, ಸ್ವಂತ ದುಡ್ಡು ನಮ್ಮ ಅಪ್ಪನ್ ದುಡ್ಡ.
ಹಿಂಗ್ ತಿನ್ನೋದಕ್ಕೆ ನಿನ್ ನಿಮ್ಮ ಅಪ್ಪದಲ್ಲ ಜಲ್ದಿ ಹೋದವ ಮುಕ್ಕಳ ಮಣ್ಣು ಹಾಕೊಂಡು.
ಮತ್ತ ಹುಯ್ಯತ್ತ ತಿಂತಾವ ಎರಡು ತಾಯಿ ಮಗ, ಮತ್ತ ದುಡ್ಡು ದುಡ್ದು ಸತ್ತು ಹೋಯ್ತದು.
ಇನ್ನೊಂದ್ ನಾಲ್ಕು ಒಪ್ಪತ್ತು ಇವ್ರು ತಲೆ ಮೇಲೆ ಇರೋಗತ್ ಮಾಡ್ದೆ, ಅವ್ರು ತಿನ್ನೋದಕ್ಕೆ ಕಲಾಸ ಆದವ.
ಇದನ್ನೆಲ್ಲ ಕೇಳಾಕ ಗಂಡ
ನಾನ್ ಗಪ್ಪ ಕಲಾಸಿ ಮಾಡ್ತೀನಿ ನಾನು. ಓದಲ್ಲಿ ಬಂದಲ್ಲಿ ಚಾಲು ಮಾಡಿ ಚಾಲು ಮಾಡಿ ಸಾಕ್ ಸಾಕ್ ಮಾಡ್ಯಾನ.
ನನಗೆ ಗೊತ್ತಕ್ಕಪ್ಪ, ಅಲ್ಲಿ ಹೆಂಡತಿ ಗೊತ್ತಂಗೆ ಗೊತ್ತಕ್ ಹೋಗ್ಬೇಡ, ನನಗೆ ಗೊತ್ತಕ್ಕಪ್ಪ. ನನ್ನ ಮೇಲೆ ತೋರ್ಸ್ರಿ ಎಲ್ಲ ಕೋಪ.
ಅನ್ಸಪ್ಪ ಅನ್ಸ.
ಹ್ಯಾಂಗ ನೋಡ್ಕತ್ತಾಳ ಆಕಿ ರಾಕ್ಷಸಿ ನಿನಗ? ಟೈಮ್ ಟೈಮ್ ಊಟ ಮಾಡಿ ಹಾಕತ್ತಾಳ ಸರಿಯಾಗಿ?
ಹಂಗ್ ಹಂಗೇನಿಲ್ಲವ, ಒಳ್ಳೆಯವ್ರ ಅದಾರ ಅವ್ರೆಲ್ರು.
ಏ ನನಗೇನಂಗ ಅನ್ಸಲ್ತವ, ಏನಾದ್ರು ಅಡ್ಗ್ಯಾಗ ಏನೋ ಹಾಕಿ ಮುಗಿಸ್ಬಿಡೋದಕ್ಕ ಸರಿ ಇಲ್ಲ ಅದು.
ಏ ಹಂಗೇನಿಲ್ಲವ, ಎರಡನೇ ತಾಯಿ ಇದ್ದಂಗೆ ನೋಡ್ಕೊಳಕತ್ತಾಳ.
ಹೇ
ಮೊದ್ಲೇನು ಹಂಗ್ ಮಾಡ್ತಿದ್ಲು, ಬಟ್ ಹಂಗೇನಿಲ್ಲ, ಇವಾಗ ಚಂದಾಗೆ ನೋಡ್ಕೊಳತ್ತಾರ ಎಲ್ರು.
ಏ ಹುಚ್ಚಿ ರಾಕ್ಷಸಿ ಆಕಿ ಆಕೆ ಚಂದ ನೋಡ್ಕೊತಾಳ, ನಿಮ್ ಸಣ್ಣ ಗಂಡನ ಬೇರೆ ಮಾಡ್ತಾಳ ಆಕಿ. ಏನ ಜಗಳ ತಗಲ ಬಂದ್ಬಿಡಿನಿ, ನಾನು ನೋಡ್ಕೋತೀನಿ. ಆಕಿ ಏನ ಕೈ ಅಂದ್ರ ಆಕಿ ಬಾಯ ಹಲ್ಲು ಉದುರ್ಸ್ತೀನಿ, ಬಂದ್ಬಿಡಿನಿ.
ಹಂಗೇನಿಲ್ಲವ, ಚಲೋನೇ ಅದಾರ ಅವ್ರ. ಜಗಳ ಏನೂ ಮಾಡಲ್ಲ ನನ್.
ಏ ಇಲ್ಲ ಜಗಳ ಮಾಡ್ದ ಬಂದ್ಬಿಡು, ಏನ್ ಹೇಳ್ತೀನಿ ನಾ ಇರ್ತೀನಿ ಸಲಾಗ. ಹಾ
ಏನೂ ಬೇಕಾಗಿಲ್ಲ, ಏನು ಜಗಳ ಮಾಡಿದ್ರು ನಾನು ಅಲ್ಲೇ ಇರ್ತೀನಿ ಅವ್ರ ಮನೆಗೆ.
ಇಲ್ಲ ಜಗಳ ಮಾಡ್ದ ಬಂದ್ಬಿಡು, ನಿನ್ ಧೈರ್ಯ ನಾ ಕೊಡ್ತೀನಿ. ಹಾ ಧಾರಾಗಿ ನೋಡಕ್ ಕೊಡ್ತಾಳ ಹಿಂಗ?
ಹಾ,
ಏ ನೋಡಕ್ ಕೊಡ್ಲಿಕ್ಕೆ ಇಲ್ಲಿಗೆ ಹೊಸ ಟಿವಿ ಕಳಿಸ್ತೀನಿ. ನಿನ್ಗ ಏನಾದ್ರ ಏನಾರ ಆಯ್ತಂದ್ರ ಸ್ವಲ್ಪ ಜಾಸ್ತಿ ಕೆಲ್ಸ ಇತ್ತಂದ್ರ ಜ್ವರ ಬಂದ ದೇವ ತಕೊಂಡ್ ಮಕ್ಕೊಂಬಿಡು, ಮಾಡ್ಲಿಕ್ಕೆ ಮುದುಕಿ ಸ್ವಲ್ಪ ಬಿಸಿಲಿಗೆ ಅಡ್ಡಾಡ್ಕೋಬೇಡ, ಬೆಳಗ್ಗೆ ಕರಿಗೆ ಆಗಿ ಮತ್ತ.
ಹಂಗೇನಿಲ್ಲವ, ಅವರು ಮಾಡ್ತಾರ ನಾನು ಮಾಡ್ತೀವಿ, ಇಬ್ರು ಸೇರೆ ಮಾಡ್ತೀವಿ.
ಏ ಇಲ್ಲ ಸ್ವಲ್ಪ ನಾವು ತಗೋಕೋ, ಮತ್ತೆ ಬಿಸಿಲಿಗೆ ಅಡ್ಡಾಡಕ್ ಹೋಗ್ಬೇಡ.
ಹಂಗೇನಿಲ್ಲ, ಚಲೋನೇ ಅದಾರ ಅವ್ರು.
ಏ ಹೋಗಲೇ ಹೋಗಿ ಮಕ್ಕಳ ಕರ್ಕೊಂಬ ಹೋಗು. ಹಂಗೆ ಹಕ್ಕಿಕತಿ ಕೇಳೋ ನೀವು ಏನೇನ್ ಮಾಡ್ತಾರಲ್ಲಿ.
ಬಾ ಅಕ್ಕ.
ಇವನ್ ಮಾರಿ ನೋಡಿದ್ರೆ ನನ್ನ ಮಗಳನ್ನ ಚಂದ ನೋಡ್ಕೊಂಡು ಅನಿಸ್ತದ ನನಗೆ.
ಹಂಗೆ ಅನ್ಸಕತ್ತ ಮೋತಿ
ಹೇಳಪ್ಪ.
ಬಾ ಮಗಳ ಕುಂದ್ರ ಬಾ ಇಲ್ಲಿ.
ಅಕ್ಕ ನಿಂದ್ರು.
ಏ ಅರ್ಬಿ ತಾನ ವರ್ಷ ಅದು ಕೈಲಿ ಸ್ವಚ್ಛ ಆತವನ.
ಅಯ್ಯೋ ಇರ್ಲಿ ಬಿಡಪ್ಪ,
ಏ ಇರು ಮಗಳನೇ
ನಿಂದ್ರಕ್ಕ,
ಮಗಳು ಸ್ವಚ್ಛ ಜಾಗದಾಗ ಕುಂದ್ರಸ್ಬೇಕು ಮಗಳನ್ನ.
ಇರ್ಲಿ ಬಿಡು.
ಕುಂದ್ರ ಮತ್ತೆ ಬಿದ್ದಿಗಿತ್ತಿತ್ತು.
ಕುಂದ್ರಕ್ಕ.
ಇಲ್ಲಪ್ಪ.
ಮತ್ತೇನವ ಇವ್ರು ಹೆಂಗ್ ನೋಡ್ಕೋಕತ್ತಾರ ನಿನ್ನ?
ಹಾಪ, ಚಲೋ ನೋಡ್ಕೊಳತ್ತಾರ.
ಮತ್ತೇನವ ತಿಂತಿನ್ ಅವನೇ ಹೊಟ್ಟಿ ಬರ್ಸೋದಾನ, ಏನ್ ನೀರ ತೆಳ್ಳಗಾಗಿಬಿಟ್ಟಿ
ಅದೇನಿಲ್ಲಪ್ಪ, ಅವ್ರು ಜಾಸ್ತಿ ಆಯಿಲಿ ಫುಡ್ ತಿನ್ನೋದಲ್ಲ, ಸೊ ಹಂಗಾಗಿ ಆಗಿರ್ಬೇಕು.
ಮಾಡಿ ಹಾಕೋಡ. ನೀ ಚಂದ ತಿನ್, ನೀ ಚಂದಾಗಿರು. ಅವ್ನ್ ಏನ್ ಮಾಡ ತಗೊಂಡು
ಇಲ್ಲಪ್ಪ, ಅವರು ಮಾಡ್ತಾರ.
ಏನ್ ಮಾಡ್ತಾನಲ್ಲ, ಅದೇ ಹೊಟ್ಟಿ ಬರ್ಸೋಣ, ಅದೇ ಮಾಡೋದ, ಮತ್ತೇನ್ ಮಾಡ್ತಾನ?
ಏನಿಲ್ಲ,
ಎರಡು ತಾಯಿ ಮಗ ನೋಡಿ ಹೆಂಗೆ ಉಪಯೋಗ. ಮಗಳು ನೋಡಿ ಎಷ್ಟು ಸ್ವರ್ಗಳ. ಇವ ಒಳ್ಳೆವದಾನ ನೋಡು ಮೋತಿ ಅವ್ನು ನೋಡಿದ್ರೇ
ತಾ ದುಡಿದ ತಮಗೆ ಸಾಲಲ್ಲ ಅವ್ ತಿನ್ನಾಕ.
ನೋಡಿ ಅಣ್ಣ ವಾಟಿ ನೋಡಿ ಅಣ್ಣ ಸಿಂಟ್ಯಾಕ್ಸ್ ಆಗೈತಿ. ಮಗಳು ನೋಡಿ ಎಷ್ಟು ಸ್ವರ್ಗಳ.
ನೀರ್ ತೊಂಬರ್ ಕುಡಿಯಕ್ ಸ್ವಲ್ಪ. ಓ ನೀನೇ.
ಕುಡ್ದು ಬಂದಿಲ್ಲ ಅಣ್ಣ ಬರಾಗ.
ಹ್ಮ್ ಏ ಅಕ್ಕ ನೀವು ಕುಂದ್ರಕ್ಕ, ನಾ ತರ್ತೀನಿ.
ನಾನೇ ತಗೊಂಬರ್ತೀನಿ.
ಎದಕ್ಕೆ
ಅಲ್ಲೇ ಮಗಳ ತರ ಕೊಂಟ ಹೋಗೋಲೆ.
ಹಿಂಗ್ ಸಲ ನನ್ನ ಮಗಳು ಅಡ್ಡಾಡ ಹಿಂಗಾಗಿ ಹಾಕಿ ಹಿಂಗೆಲ್ಲ ಕೂತಲ್ಲೇ ಆಗ್ಬೇಕಲ್ಲ.
ಹ್ಮ್ ಕೂತಲ್ಲೇ ಬೇಕಲ್ಲ ಮತ್ತೆ ಇವಂಗೆಲ್ಲ
ಇಂತ ಹೊಟ್ಟೆ ಇಟ್ಕೊಂಡ್ ಕೂತ್ರೆ ಎಲ್ಲಿ ಎದ್ದು ಹೇಳ್ತಾನವ?
ಅಕ್ಕ ತಗೋ ಅಕ್ಕ, ನೀ ತಗೋ.
ನನಗಲ್ಲಪ್ಪ, ಅವ್ರಿಗೆ ಕೊಡು ರೀ, ತಗೋರಿ.
ಅವ್ರು ಯಾಕೆ ಕೊಡ್ತೀನಿ ಕುಡಿಯಕ್ಕ?
ಕುಡಿಯಾಕರ ಹೆಂಗೆ ಮನಸ್ಸು ಬರ್ತದೋ ನಿಮ್ಮ ನಿಮಗೆ. ಕುಡಿದು ಬರ್ಬೇಕು ಅಲ್ಲೇ ಊರಿಂದ ಬರಾಗ. ಏ ಮಗಳಿಗೆ ಬಿಸ್ಲೇರಿ ವಾಟರ್ ತುಂಬ
ಏ ಹೋಗ, ಏ ನೀರ್ ಕಳ್ಸಗ ತಾಯಿಲಿ ಹಗುರ್ ಕುಡಿಯುವ.
ಚಿನ್ನ ಸ್ವಲ್ಪ ತೋರ್ ನೀರ. ಬಂಗಾರ ಸ್ವಲ್ಪ ನೀರ್ ತಾ. ಏ
ಏ ಏ ನೀ ಬ್ಯಾಡವ ತೋ ಕುಡ್ ಸಾಯಿ.
ಮಗಳಿಗೆ ಕೊಡಕ್ ಹಚ್ತಾರ.
ಅವ್ರು ಮಾಡಿ ಹೊಳಿ ಮಳಿ ಹೊಳಿ ಮಳಿ ನೀರ್ ಕೊಡೋಕೆ ಇವಕ್ಕ.
ಅವ್ನ ಮಗಳಿಗೆ ಕೆಲಸ ಹಚ್ಚಕ್ ಹೋಗ್ಬೇಡ ಹೇಳು. ಏನು ನೀನು ನೀ ಅಂದಿಲ್ಲ.
ನಾನು ಬಂದಾಗ ನೋಡೇ ನೋಡಕತ್ತೀನಿ, ನನ್ನ ಮಗನಿಗೆ ನಾಯಿ ಮಾಡ್ರೇನು? ಒಂದು ಹಳೆ ಅನ್ನೋ ಕಿಮ್ಮತ್ತಿಲ್ಲ ಏನಿಲ್ಲ.
ಹ್ಮ್ ಕೇಳಮ್ಮ ಕೇಳಮ್ಮ ನಾನು.
ಹಾ ಹಾ ನಾ ಕೇಳ್ತೀನಪ್ಪ, ನೀ ಸುಮ್ ಕುಂದ್ರು.
ಹ್ಮ್ ಕೇಳಮ್ಮ ನೀ.
ಹಾ
ಹ್ಮ್
ದಬಾಯ್ಸ ಅವ್ರಿಗೆ.
ದಬಾಯ್ಸ ದಬಾಯ್ಸ ಗಂಡ್ಸದೀನಿ, ದಬಾಯ್ಸ.
ನೀನು. ನಾ ದಬಾಯ್ಸ್ಲಿ? ನೀ ಗಂಡ್ಸು ದಬಾಯ್ಸು ಅವ್ರಿಗೆ.
ದಬಾಯ್ಸ್ ದಬಾಯ್ಸ.
ನಾ ನೋಡೋದು ನಿಮ್ಮ ಮಾತಾ ನಿಮ್ ಹಿಡ್ಕೊಂಡಿ ಮಾತಾಡ್ರ ನಿಮಗ.
ಈ ಅಲ್ಲ ನಾಯಿ ಕಿಮ್ಮತ್ತ ನೀನು ನಿಮ್ ಮಗ ಕಿಮ್ಮತ್ತಿಲ್ಲ.
ಏ ನನ್ನ ಮಗ ಅಂತ ಏನ್ ನೋಡ ನಿನಗ?
ಏನು ಮಾಡ್ಲಾರ್ದಕ್ಕ ಮಾಡ್ಲಿ, ಏನಾರ ಸ್ವಲ್ಪ ದುಡಿಲಿ, ದುಡ್ಡು ತಂದ್ ಹಾಕ್ಲಿ, ಕೊಡ್ತೇವ.
ದುಡಿತೆ. ಏ ನಮ್ಮ ಮಾವಂದಿ ಪಗರ್ ಬರ್ತದ ರಗಡ ಅದೇ.
ಹ್ಮ್ ಅದೇ ಗಂಡ ಸತ್ತದ ಪಗಾರ ಬರ್ತೈತಿ, ಅದನ್ನೇ ತಿನ್ಕೋತ ಕೂತೀರಿ ನೀವು.
ಹೊರ್ ತಿನ್ನಕತ್ತಿಲ್ಲ, ಹ್ಯಾಂಗ ತಿನ್ನ ತಿನ್ನಂಗಿಲ್ಲ ಒಟ್ಟ.
ನೀವು ತಂದ್ ಪಗಾರ ನಿಮ್ಗ ನಿಮ್ ಮಗನಿಗೆ ಸಾಲಂಗಿಲ್ಲ. ನೋಡಲ್ಲಿ ಮಗಳ ಪಕಡ್ಯಾಗ ನಾಲ್ಕು ಎಲುಬು ಕಡಿಮೆ ಆಗ್ಯಾವ, ಇಲ್ಲಿ ಎಂಟು ಎಂಟು ಎಲುಬು ಜಾಸ್ತಿ ಆಗ್ಯಾವ ಇಲ್ಲಿ.
ನೋಡು ನೋಡ, ನಾವು ಹೊಟ್ಟೆ ನೋಡಿಲಿ, ಹೊಟ್ಟೆ ನೋಡ.
ಹೊಟ್ಟೆ ಅಮ್ಮ, ಹೊಟ್ಟೆ ಕಲಾಸ್ ಮಾಡ್ತಾರ ಇವ್ರು. ನಾನು
ಹೋಗ್ ಬಾ ಹೋಗ್ ಬಾನು.
ನಾ ಹೊಟ್ಟಿ ಬೆಳ್ಸಿದ ಮಂದಿ ಚಿಂತೆ ವಿಚಾರ ಮಾಡು.
ಹೊಟ್ಟಿ ಬರ್ಸಲ್ ಬರ್ಸು, ಏನ್ರ ಉಪಯೋಗ ಆದದ? ನೀ ಬರ್ಸಂದ್ರ ಏನ್ ಉಪಯೋಗ ಅದ?
ಅಪ್ಪ ಅಕ್ಕ ಏನ ತಿನ್ನತ್ತಾರ್ಲೇನ?
ಕೇಳ್ತಲ್ಲ ಆಕಿ ಏನ್ ಮಾಡಪ್ಪ ಅಲ್ಲೇ ನಿಮ್ಮ ಏ ಬೋಸ್ರಿ ಏ.
ಬೇಡಪ್ಪ, ನಾ ಅವಾಗ್ಲೇ ತಿಂದೆ.
ರೀ ಸ್ವಲ್ಪ ಒಳಗ್ ಬರ್ರಿ.
ಇಲ್ಲ ಆಮೇಲೆ ಬರ್ತೀನಿ, ಮಗಳಿಗೆ ತಗೊಂಡ್ ಹೋಗು ಪಟ್ಟ.
ಬಿಡ್ರಿ ಏನಾರ ಮಟ ಮಟ ಮಧ್ಯಾಹ್ನದಾಗ ಏನ್ ಎಬ್ಸಿರಿ?
ಬರ್ರಿ ಒಳಗ.
ಇಲ್ಲಿ ಹೋಗಿ ಹಿಂಗ್ಯಾಕ್ ಮಾಡ್ತಿ? ಹೋಗ್ ತೊಗೊಂಬ ಹೋಗ್, ಮಗಳ ಅದಾಳ, ಮಗಳ ಕಾಳಜಿ ಮಾಡ್ಲಾರ ಮತ್ತೆ ಯಾರು ಕಾಳಜಿ ಮಾಡ್ತೇಳ?
ಬಿಡು, ವೈನಿ ಸಿಟ್ಟಿಗೆರ.
ಇಲ್ಲ ಹಂಗೆ ಮಾಡ್ತಾಳ ಆಕಿ ಮಂದಿ ಇದ್ದಾಗ. ಏ ತೊಗೊಂಬ ಎಲ್ಲಿ ಈಕಿ ಅಂತರು.
ಬೇಡಪ್ಪ, ನಾ ಅವಾಗ್ಲೇ ತಿಂದೆ.
ತೊಗೊಂಬ ತಿನ್ನು.
ಸಾಕು.
ತಿನ್ನವ ತಿನ್ನವ.
ಸುಮ್ ತಿನ್ನು ನೀವು.
ತಿನ್ನವ ತಿನ್ನು ತಿನ್ನು.
ತಿನ್ ಮಗಳ, ಹಿಂಗೆ ನಾಸ ತಿನ್ನು.
ತಿನ್ ತಿನ್ನ.
ತಿನ್ನಕ ತಿನ್ನು.
ತಿನ್ನು ನಾಸ್ಬ ತಿನ್ನಾಕ ತಿನ್ನು, ಸುಮ್ ತಿನ್ನು.
ಹ್ಮ್
ಅವ್ರಿಗೂ ತಿನ್ನಿಸ್ರಿ ಸ್ವಲ್ಪ.
ಏ ಬಿಡು, ಅವೇನ್ ತಿತ್ತಾವ್?
ಅವೆಲ್ಲ ತಿಂತಾವ
ನೀ ತಿನ್ನಿ ಅವ್ರ.
ನಮ್ಮ ಅತ್ತಿಗೂ ಒಂದ್ ಸ್ವಲ್ಪ ತಿನ್ನಿಸ್ರಿ.
ತಿನ್ನಿ.
ನೋಡಕ್ಕೆ ಹೆಂಗದ ತಿನ್ ಹೆಂಗ ನೋಡಿ ಮಾರಿ ನೋಡಿ ಗುರು.
ತಿನ್ನು ತಿನ್ನು.
ಹಾ ತಿನ್ನು.
ತಿನ್ನಿಸು ತಿನ್ನಿಸು.
ತಿನ್ನು, ತಿನ್ಸಾಕತ್ತಪ್ಪಿ. ತಿನ್ನು ತಿನ್ನು ತಿನ್ನು. ಹಾ ತಿನ್ನು.
ತಿನ್ನಕ.
ಜೇನುತುಪ್ಪ ಕುಡಿ, ತಿನ್ನು. ಜೇನುತುಪ್ಪ ಕುಡಿ, ಜೇನುತುಪ್ಪ ಕುಡಿ.
ಹಳೆಗೂ ಸ್ವಲ್ಪ ತಿನ್ನಿಸ್ರಿ.
ಏ ಬಿಡು, ಹೊರಗೆ ತಿನ್ ಬರ್ತಾವ, ನೀ ತಿನ್ನು ಮೊದಲ.
ಏ ತೋರಿ ತಾಯಿ ಮಗ ತಿನ್ರಿ.
ಹಾ ಆಟಾಗ ತಿನ್ರಿ ಇಬ್ರು ತಾಯಿ ಮಗ.
ನಮ್ಮ ಅತ್ತಿ ಸ್ವಲ್ಪ ಜಾಸ್ತಿ ಕೊಡ್ರಿ.
ತಗೋ ಯವ್ವ, ತಿನ್ನು ಗೋಡಂಬಿ.
ತಿನ್ನಿಸು, ಅವ್ ಕಟ್ಟ ಸಾಕು ಅವಕ್ಕ.
ಸಾಕು.
ನಿಮ್ಮ ಮಾವನ್ ಭಿಕ್ಷೆ ಮಾಡ್ರಲ್ಲ ನಮ್ಮನ.
ನಿಮ್ಮಂತ ದಿನ ಬಂದ ಮನೆ ಹತ್ತು ಮಂದಿ ಊಟ ಹೋಗ್ತಾರೆ.
ಹಾ
ಒಳಬಾ ನತ್ರ ಒಳಬಾ.
ಮೊದಲೇ ಕಣ್ಣು ಕಣ್ಣು ಚಲೋ ಇಲ್ಲ, ಒಳಗ್ ಕರ್ಕೊಂಡ್ ಹೋಗು. ಏ, ಹೋಗು, ನಿಮ್ಮ ಅಕ್ಕ ತಿನ್ನಿಸ್ ಚಂದಾಗ. ಮೊದಲ ಎಲ್ಲಿ ಹೊತ್ತಿಗೆ ಕಡತೆ ಅಂದ್ರ ಮಗಳಿಗೆ
ತಿಂದ್ ತಿಂದ್ ಹೆಂಗಾಗ್ಯಾವ ನೋಡು.
ಹಂಚ್ಕೊಂಡ್ ತಿನ್ಬೇಕು.
ನಾಳೆ ಇವ್ಕೊಂಡು ಹೊರೋರ್ ಸಹಿತ ನಾಲ್ಕು ಮಂದಿ ಅವು ಅಳತಾವು ಹೆಣಕ್ಕ.
ಇಂಥವ್ ಅದಾವ ಅಂತೇಳಿ ಗೊತ್ತು ಗಾಡಿ ಮಾಡ್ಯಾರ ಅವ್ರು. ಇಂಥವ್ರು ಯಾಕೆ ಗಾಡಿಗಳು ಮಾಡ್ಯಾರ ಸರ್ಕಾರದವ್ರು.
ಏನ ಗಾಡಿ ಮಾಡ್ಬಾರ್ದತ್ತ ಅವ್ರು. ನಾಯಿ ಸತ್ತಾಗ ಹೆಂಗ ದಾರ ಕಟ್ಟಿ ಹಾಕೊಂಡ್ ಹೊಕ್ಕಾರಲ್ಲ, ಹಂಗ ಒಯ್ಬೇಕು ಇವ್ರು ಎರಡು ತಾಯಿ ಮಗನ.
ಅವಾಗಾರ ತಿಂದಿದ್ದಾರ ಕರ್.
ಹಾ ಅವಾಗಾರ ಕರ್ ಜಗ್ಗಿ ಜಗ್ಗಿ ಹಿಂದಿಂದ ಕರಿಗರ ಕರ್ದೈತಿ ಇವ್ರನ್ನ.
ಏ ಹೇಳೋ ಒಂದ್ ಚಿಪ್ಪು ಚಂದ ನೋಡೋದು.
ಜೀಪ್ ಹಚ್ಚತ್ ನೋಡ್ರಿ ಎಳೆದವ್ರು ಹಾಕೋರ ಅದನ್ನ. ನೋಡ ಏನ
ಹಾಕಿನ್ರಿ.
ಬಗ್ಗಕ್ಕೂ ಆಗಲಾಗೈತಿ, ಹೊಟ್ಟೆ ಹತ್ತಾಕತ್ತೈತಿ.
ಅಲ್ಲ ಬರ್ಸಲ್ ಹೊಟ್ಟಿ ಬರ್ಸಿದ್ರೆ ಅದು ಕಾಣ್ತಿತ್ತು. ಅಲ್ಲಪ್ಪ ಲಗ್ನ ಎರಡು ವರ್ಷ ಆಯ್ತು, ಮತ್ ಮೊಮ್ಮಗನ ಮೊಮ್ಮಗಳನ್ನ ಯಾವಾಗಾರ ಕೊಡ್ತೀನಿ ನಮ್ ಕೈಯಾಗ?
ಹ್ಮ್ ಕೇಳಣ್ಣ ಕೇಳು.
ಯಾವ್ದು ಇಲ್ಲ ಕೈಯಾಗ.
ಏ ಒಂದ್ ಫ್ಯಾಮಿಲಿ ಪ್ಲಾನಿಂಗ್ ಮಾಡೇನ್ರಿ, ಒಂದ್ ಎರಡು ವರ್ಷ ಹೋಲಿ. ಮೊದ್ಲೇ ಅಲ್ಲಿ ಅಂತ ಊರಾಗ ನಾವು ಬದುಕೋದೇ ಕಷ್ಟ ಆಗತ್ತದ, ಮತ್ ಇದನ್ನೊಂದ್ ತೊಗೊಂಡ್ ಇಲ್ಲಿ ಕಾಯಿ ಕಾಯಿ ಅಡ್ಡಾಡಿದ್ರಿ. ಅದಕ್ಕ ಒಂದ್ ಎರಡು ವರ್ಷ ಬಿಟ್ಟು ಮಾಡ್ಬೇಕಂತ ಬಿಟ್ಟಿನಿ ನಾನೇ.
ಏ ಏನಾಯ್ತು ಹೇಗಿನ?
ಏನ್ರಿ ಮಾವ್ರ ಇದು?
ನೋಡ್ ನಮ್ಮ ಅಣ್ಣ ಶಾರ್ಟ್ ಬಡದ್ರೆ ಸೆಡ್ಲ್ ಬರ್ದಂಗ ನೋಡು, ಹುಂಚಿ ಗಿಡ ಮುಪ್ಪಾದ್ರ ಹುಳಿ ಮುಪ್ಪಾಗಿಲ್ಲ. ಇದಕ್ಕಂತಾರ ಫ್ಯಾಮಿಲಿ ಪ್ಲಾನಿಂಗ್ ಅಂತ.
ಮಕ್ಳು ಮಾಡಿದ ದೊಡ್ಡ ಕೆಲಸ ಅನ್ರಿ, ನಾಯಿಗೂ ಮಕ್ಳಕ್ಕವು. ಮನುಷ್ಯ ಗುರಿ ಮುಖ್ಯ ಜೀವನದಾಗ.
ನೀ ಅದನ್ನಾರ ಮಾಡು, ಮಾತಾಡಿದ್ರೆ ಮಕ್ಳು ಆಗಲ್ಲ, ಮಾಡಿ ತೋರ್ಸ್ಬೇಕು.
ನಿಮ್ಗೇನ್ರಿ ಕೆಲಸ ಬಲ್ಸ ಏನಿರಲ್ಲ, ಚಂತನ ಅದೇ ಮುಂದಿರ್ತೀರಿ. ಮೊಮ್ಮಕ್ಳು ಬರೋ ವಯಸ್ಸಿನಾಗ ಮಗುನೇ ತಾಡಿಸ್ತಾನೆ ಈಗ.
ಯಪ್ಪ ಮಾಮಾರ್, ನಮಸ್ಕಾರ ರೀ ಮಾಮಾರ.
ಬಾಪ ಹಿರಿ ಮಗ ನೋಡ್ರಿ, ಹೇಳ್ರಿ ಹಿರಿ ಮಗ ಕುಡ್ದಾಡಿರ್ತಾನ, ಚಂತನ ಮಾಡ್ತಾನ, ನಮಗ್ ಬುದ್ಧಿ ಹೇಳಕ್ ಬರ್ತದ.
ಬಂದ
ತಮ್ಮ ತಾಟ್ನಾಗ ಯಾಕಂದ್ರೆ ಬರ್ತದ, ನಮ್ಮ ತಾಟ್ನಾಗ ನೋಣ ತೋರ್ಸಕ್ ಬರ್.
ಮಾಮಾರ ಚಿಕನ್ ಲೆಗ್ ಪೀಸ್ ತಿನ್ರಿ ಮಾಮಾರ, ಇದು ತಿನ್ರಿ
ಯಾ ಅಲ್ಲೇ ತಪ್ಪಲ ತಪ್ಪಲದ ಚಿಕನ್ ಲೆಗ್ ಪೀಸ್ ಆಯ್ತು.
ಲೆಗ್ ಪೀಸ್ ಅದ್ರಿ ಮಾಮಾರ.
ಹೋಗಲ್ಲ ಹೋಗದು ಲೆಗ್ ಪೀಸ್ ಅಂತ.
ಯಪ್ಪ ನಾ ತಂದ್ರೆ ಲೆಗ್ ಪೀಸ್ ಹೋಗೈತ್ರಿ ಮಾಮಾರ. ಅವ್ನು ಇಲ್ಲ ಇಟ್ಟಿದ್ನ ಎಲ್ಲಿ ಹೋಯ್ತದ?
ಏನು ಕೇಳಕತ್ತನ?
ಅವನು ಎಲ್ಲಿ ಹೋಯ್ತದ? ಯಾಕಂದ್ರೆ ಇಲ್ಲಿ ಮಚ್ಚಿಟ್ಟಿದ್ದ ಎಲ್ಲಿ ಐತ್ರಿ? ಏ ಬಿಡು, ಅಲ್ಲೇ ಮೇವ್ ತರಕ್ ಹೋಯ್ದಾರ, ಅದನ್ನೇನ್ ಮಾಡವ ಬಿಡು ಹೋಗ.
ಏ ಹೋಗಲೇ, ಕೂಡ್ತಿದ್ ಮುಖ ಮನ್ಯಾಗ ಹೋಗ.
ಅದು ಪೀಂಗ್ ಅಡ್ಯಾಡ್ಬಿಡ್ತೀನಿ, ಮೈ ಬಿಗ್ದದ. ಅಮ್ಮ ಬಾ ಅಮ್ಮ,
ಹೊಡ್ದೇನೆ ಮೈ ಬಿಗಕ್.
ತಿಂದ್ ತಿಂದ್ ಮೈ ಬಿಗಿತಾವು.
ಹ್ಮ್
ಇಲ್ಲೇ ಸ್ವಲ್ಪ ಒಬ್ರು ಬಾ, ಸಾಕಾಗಿದೆ ಇಲ್ಲ ಮುಂಜಾನೆ ಸುಟ್ಟ ನನಗ.
ಇವು ಬಿಸಿಲೈತೆ ನಾ ಮಗಳು ಛತ್ರಿ ತೋರೈ.
ಏ ಅದೇನ ಅಣ್ಣ, ಅದೇನ ಕಾಕನ ಅದೇನ.
ಹಾ ಛತ್ರಿ ತಗೊಂಡ್ ಹೋಗ್ಯಾನ,
ಬಿಸಿಲಾಗೆಲ್ಲ ನಿಂದ್ರ ಸಾಕು ಹೋಗಲ್ಲ ಯಾಕ?
ಹಾ
ಅವ ಯಾಕ್ರಿ ಅವ ಯಾಕೆ ಬರ್ತಾನ್ರಿ?
ಸಾವಕಾಶ ಕರ್ಕೊಂಡ್ ಹೋಗು.
ಏ ನಾನು ಬರ್ತೀನಿ ಅಣ್ಣ.
ನಾ ಇಬ್ರು ಹೋಗ್ತಿದ್ದೇವೆ
ಕರ್ಕೊಂಡ್ ಏ ಕರ್ಕೊಂಡ್ ಹೋಗು, ಮಗಳು ಅದಾಳ.
ಏ ಬರ್ತಾನ ಹೋಗ.
ಬಾಕ
ಹಾ ಛತ್ರಿ ಹಿಡ್ಕೊಂಡ್ ಹೋಗ್ಲ ನಿಮ್ಮ ಅಕ್ಕಗ, ಅವಾಗೇನ್ ಹಿಡ್ಯಾಕ್ ಹೋಗ್ಬೇಡ.
ಬಾ
ಹೌದ್ರಿ, ನಿಮ್ ಗಂಡ ಹೆಂಗ್ ಸತ್ತಾರಿ?
ಬಿಟ್ರ ಅದೇನಿಲ್ರಿ, ಬೇರೆ ಹೆಸರು ನೋಡತ್ತಿದಾರಿ.
ಹಾ
ಏನಿಲ್ಲ, ಎರಡು ಪಂಚ ಒಂದ್ ಡಿಚ್ಚಿ ರೀ, ಸ್ಪಾಟ್ ಹೊಂಡತ್ತಲ್ಲಿ ಯಾಕೇನಾಯ್ತು
ಈ ಕಡೆ ಬಾ, ನೀ ಈ ಕಡೆ ಬಾ ಸ್ವಲ್ಪ.
ಮಾತಾಡ.
ಹ್ಮ್ ಅಂತ ಅದನ್ನ ಕಲಿಸಿ ಗಿಲಿಸಾಳು ಏನಿಗೆ ಕಲಿಸಿ ಕಡಿ.
ಯಾಕೆ ಇದು? ಹ್ಮ್
ನೀವೇನು ಈ ವಯಸ್ಸಿನಾಗ?
ಮೊದ್ಲೇ ಅವು ಸರಿ ಇಲ್ಲ ಅವು.
ಬರ್ರಿ.
ಈಗ ಸರಿ ಇರ್ಲ ಹಂಗೇನೋ ಈ ಕಡೆ
ನೆಳಾಗ ಎಲ್ಲಿ ಛತ್ರಿ ಹಿಡಿತೀವ?
ಅವರಿಗೂ ಸ್ವಲ್ಪ ಹಿಡಿ.
ಇರ್ಲಿ ಬಿಡಕ, ಕರಗದ ನಡಿತೈತಿ. ನೀ ತಂಪು ಅದಿಯಕ್ಕ, ಮತ್ತೆ ಹೆಂಗ್ ಕರಗದ?
ಬರ್ರಿ ಹಂಗೆ ಮುಂದೆ.
ಛತ್ ಛತ್ರಿ ನೆಳಾಗ ಹಿಡಿತಿ ಹೋಗತ್ತಮ್ಮ, ಇರ್ಲಿ ಹೋಗು.
ಏ ಅಪ್ಪ ಕರ್ತಿ ನೋಡಿ ಸುಮ್ಮನೆ.
ನಾವ್ ಇಲ್ಲಿ ಮಾತಾಡಕ್ ಬಂದೆವು ಪರ್ಸನಲ್ ಆಗಿ, ನೀ ಯಾ ಮಾತಾಡ್.
ನಾವು ಮಾತಾಡ್ತೀನಿ, ನೀ ದಿವಸ ಮನ್ಯಾಗ ಮಾತಾಡ್ತೀಯಲ್ಲ, ನಾ ಅಕ್ಕನ ಜೊತೆ ಮಾತಾಡಕ್ ಬಂದಿನ ಇಲ್ಲಿ.
ಅವನಿಗೆ ಯಾಕ್ರಿ ಬ್ಯಾಕತ್ತೀರಿ? ಬರ್ಲಿ ಬರ್ರಿ ಅವ.
ಅಕ್ಕ ಎಳ್ನೀರು ಕುಡಿತೇನ?
ಇಲ್ಲಪ್ಪ.
ಏ ಕುಡಿ ಅಕ್ಕ, ಏ ತಗೋ ಹಿಡಿ ಮಾಮ, ಕ್ಯಾಚ್ ಹಿಡಿ ಬಾ ಇಲ್ಲಿ.
ಕ್ಯಾಚ್ ಇಡ್ಲಾ?
ಹಾ ಹಿಡಿ ಹಿಡಿ ಮಾಮ ಹಿಡಿ.
ಹುಷಾರ್ ಪೋ, ತಲೆ ಹೋಗ್ತೈತಿ.
ಅಯ್ಯೋ ರೀ, ಏನ್ರಿ ಆಯ್ತು?
ಅವ್ವ ಸತ್ಯನ
ಏ ನೋಡು,
ಹೂ ಬಿದ್ದಂಗ್ ಬಿದ್ದೈತಿ, ಎಷ್ಟು ಒದ್ದಾಡ್ತಿ ಮರ ನೀ.
ಯಮ್ಮ ಹೇಳಕ್
ಬಾ ಹೇಳಿ
ಎದ್ ಏ ಹಿಡಿಯೋ ಸ್ವಲ್ಪ.
ಅಮ್ಮ
ಹೇಳ್ರಿ ಹೇಳ್ರಿ.
ಹೇಳಿ, ಇದು ಎಳ್ನೀರ್ ಕುಡಿ ಅಂತ ಹೇಳ.
ಏ ನಿಮ್ ಬಾವಾಗ ಎಬ್ಸೋ.
ಅಯ್ಯಪ್ಪ ಏನ್ ಬಾ ನೀ ಹೇಳಕ್ಕ, ಹೇಳ್ತಾನ ಬಾ, ಎಳ್ನೀರ್ ಕುಡಿ ಬಾ ನೀ.
ಯಪ್ಪ ಹೊಟ್ಟಿನೇ ಆಟ ಬರ್ತದ ಬರೀ ಎಳಗ ಕುಂದ್ರಾಕ. ಅಮ್ಮ ಅಮ್ಮ
ಹೋಲ್ ಬಾ ಹೋಲ್ ಬಾ, ಏನಾತದ
ಏ ಹಿಡಿಯೋ ಸ್ವಲ್ಪ, ಜೋರಾಗಿ ಬಡಿತೀನ್ರಿ.
ಏನಾಗ್ತದ ತಗೋ ಕುಡಿ.
ಆ ತಗೋರಿ ಕುಡೀರಿ.
ಏ ಯಾಕ ನೀ ಕುಡಿ, ಅವ ದಿವ್ಸ ಕುಡಿತಾನ ಕುಡಿನಿ.
ಏ ಸ್ವಲ್ಪ ಕುಡಿಲ್ಲ ನಾನು.
ಏ ಕುಡಿ, ಅವ ಹೊರಗೆ ಕುಡಿತಾನ, ನೀ ಎಲ್ಲಿ ಕುಡಿತಿ?
ಕುಡೀರಿ ಸ್ವಲ್ಪ.
ಏ
ಏ ಕುಡಿಲ ಬಿಡು,
ಏ ಹೋಗ್ಬಿಡಕ್ಕ ಸುಮ್ಮರು ಮಾರ, ನೀ ಏನು ಇಂಥದಕ್ಕೆ ಬರ್ತೀಯಲ್ಲ ನೀ, ಬಾಕ ನೀ ಬಾ.
ಅವ್ರಿಗೆ ಒಂದಾದ್ರೂ ಹರಿದ್ ಕೊಡು. ಕುಡಿಲಿ ಬಿಡು.
ಪೈಪರ್ ಕೊಡಲ್ಲ ಎಲ್ಲ ನೀರ್ ತಳಗೆ ಹೊಂಟಾವಲ್ಲ.
ಕೊಡದೆ ಹೆಚ್ಚದ್ರ ಪೈಪ್ ಕೊಳ್ಳೆ ನಿನಗ ಕುಡಿಯಾಕ ನೀ
ಹ್ಮ್ ಕುಡಿಲೋ ಬಿಡು,
ಎದಕ್ ಕರ್ಕೊಂಬರ್ತಿ ಅಕ್ಕ ನೀ?
ಸಾವ್ಕಾಸ್ ಕುಡೀರಿ, ಇನ್ನೂ ಒಂದ್ ಹರಿದ್ ಕೊಡ್ತಾನವ.
ತಗೋ ಅಕ್ಕ, ತಗೋನಿ.
ಅವ್ರಿಗೆ ಯಾಕೆ ಅಷ್ಟೇ ಕೊಟ್ಟೆ?
ಬಾ ತಿನ್ನಲ್ಲ ಅಂತ ಆಗಳ ಹೇಳ್ದ ಮಾಮ.
ಇಡೀ ಛತ್ರಿ ಚಂದಾಗ
ಬಿಸಿಲು ಬೀಳ್ತೈತಿ.
ಬಾ, ಈ ಕಡೆ ಬಾ.
ಕೂಡ್ ಬರ್ರಿ ಈ ಕಡೆ.
ಕುಂದ್ರ ಕುಂದ್ರಿಲ್ಲಿ.
ಎಲ್ಲಿ ಮ್ಯಾಗ ಕೂರ್ತ ಏನ ಅಲ್ಲಿ ಕುಂದ್ರಲ್ಲಿ.
ಆಯ್ತು ಕೂತಾಳ ಅನ್ನೋದಿಲ್ಲ ಏನಿಲ್ಲ.
ಅಲ್ಲ ಎಲ್ಲಿ ಎಲ್ಲಿ ಅದು
ನಮ್ಮ
ನಮ್ಮ ಅವ್ವ ಅದಾಳ ಇಲ್ಲಿ.
ಇಂತಳ ಕಲ್ಸಿ ನಿನ್ನ ಮಗಗ ಬುದ್ಧಿ.
ಆಯ್ತು ಕೂತಾಳ, ಸ್ವಲ್ಪ ಸರ್ ಕುಂದಿರ್ಬೇಕನ್ನೋದಿಲ್ಲ, ಮ್ಯಾಗೆ ಬರ್ತಾನ. ಬುದ್ಧಿರ ಕಲ್ಸೋದಿಲ್ಲ ಯಾರಿಗೂ ಮುದುಕಿ ಅದು. ಅಲ್ಲ ಪರ ಕಡೆ.
ಯವ್ವ, ನೀನು ಮುದುಕಿನದಿ.
ಅಲ್ಲಿ
ಬಾಳ ಸೂಕ್ಷ್ಮ ನಮ್ಮ ಅವ್ವ.
ಮತ್ತ
ಎಂತ ಸಿಗ್ತಾ ಗಂಡದ
ಏ ಅತ್ತೆ ಅತ್ತೆ ಅತ್ತಿಗಳ ನಕಲಿ ಮಾಡ್ಬಾರ್ದು.
ಯಾಕೆ ಗೊತ್ತಾ ನೋಡಿದೆ ಹೇಳ್ಬಿಟ್ಟು
ಬಿಡು ಮಮ್ಮಿ.
ನನ್ನ ಮಗಳೆಲ್ಲ ಆಯ್ತು.
ಆತದ ಅತ್ತಿಗಳ ಅತ್ತೆ ನಕಲಿ ಮಾಡಿ ಸುಮ್ ಮುಂದ್ ಬಿಟ್ಟು ನೋಡಿ ಮಗ ಸುಮ್ ಕೂತಾರಲ್ಲ.
ಏ ಹೋಗ್ತಮ್ಮ, ನೀವು ನಕಲಿ ಮಾಡುವ
ನಕಲಿ ಮಾಡ್ಯಾನ್ರಿ ಬಿಕ್ತೀರ.
ಬಾ ಅಕ್ಕ, ನಮ್ಮ ಮಜಾಕ
ಹೋಗ.
ಅಣ್ಣ ಅವು ಮೂರು ಬಿಟ್ಟು ನಿಂತಾವು ಅವ್ರಂಗ ಬಂದ ಅಮ್ಮನ.
ಮಾಡಾಕ ನೀನು.
ಯಾರೇ ಪಂಚ ಒಂದೇ ಡಿಚ್ಚಿ ಸ್ಪಾಟ್ ಡೆತ್ ನೋಡ್ರಿ ಮಂದಿ ಹೇಳ್ತೀನಿ.
ಸ್ವಲ್ಪ
ಹಿಂಗ ಹಾಕೊಂಡು ಹೋಗ್ಯಾನ.
ಹಾ
ಅದಕ್ಕೆ ಹೋದವ ಹಾಕೊಂಡ್ ಕೇಸಿ
ಎಷ್ಟು ಚಂದ ಹೇಳ್ತಾ ನೋಡಿ.
ಸುಮ್ ನಕಲಿ ಮಾಡಿ ಹತ್ತಿ ಕೂಡ ನೋಡಿ ಹೆಂಗ್ ಮಾಡತ್ತ.
ಇರ್ಲಿ ಬಿಡ್ರಿ ಏನಾರ
ಏ ಸುಮ್ ಕೊಡು, ಸುಮ್ ಕೊಡು, ನಾನು
ದೊಡ್ಡ
ಅತ್ತೆ ಇನ್ನೊಂದ್ ಇನ್ನೊಂದ್ಸಲ ನಕಲಿ ಮಾಡ.
ಮಗಳ ಕೊಡಲ್ಲ ಹೇಳ್ತೀನಿ.
ಮಗಳ ಮೇಲೆ ಏನು ಮೇಲೆ
ಗಂಡ್ಮಕ್ಳು ಕೂಡ ಮಾಡ್ಬೇಕಲ್ಲ ಆಕಿ.
ನಡಿ ನಡೆ ನಡೆ ನಕಲಿ ಮಾಡಿ
ಏ ಸುಮ್ ಕೊಡು
ಅದ ನನಗೆ ನನಗೆ ನುಗ್ಗಿಸ್ತಾಳ ನೋಡಿ, ಎಷ್ಟು ಸೊಕ್ಕಿರ್ಬೇಕು ಅವನಿಗೆ.
ಸುಮ್ಮ.
ಇಲ್ಲ ತುಂಬಲೇ ಅವ ನಿಮ್ಮ ಅವ್ನ ಮುಟ್ಟಾಕತ್ತಾನ. ನಾನು ವೈನಿ ಒಳಗೆ ಕಳಿಸ್ಬಿಡ್ನಿ.
ಏ ಹೋಗ್ ಒಳಗ ಹೋಗ್, ಒಳಗ ಹೋಗ, ಎದ್ದು ಹೋಗ.
ಒಳಗೋವ ನೀ ಒಳಗೋ.
ನಡೀತು.
ಏ ನೀ ಕುಂದ್ರು.
ಮತ್ತೆ ಹಿಡ್ತ ನೋಡ್ರಿ.
ಏ ಹೋಗ್ ಒಳಗ ಹೋಗ್ ನೀ, ನಡಿ.
ಸುಮ್ ಬಿಟ್ಟು
ಸುಮ್ ಕೊಡು.
ಏನ ನಾನು ಅವ್ರ ಹೋಗಿ ಸಮಾಧಾನ ಮಾಡ್ತೇನೆ ತಡಿ.
ಮಾಡೋಗ ಒಳಗ.
ಏನಿಲ್ಲ, ಯಾರೇ ಪಂಚ ಒಂದೇ ಡಿಚ್ಚಿ ಸ್ಪಾಟ್ ಡೆತ್.
ಬ್ಯಾ ಬಿಡಣ್ಣ.
ನಾ ಅತ್ತಿಗೆ ಸಮಾಧಾನ ಮಾಡಿ ಬರ್ತೀನಿ,
ಏ ಸುಮ್ ಕೊಡು.
ಸುಮ್ರು ಮರ, ನಿಂಗೆ ಯಾಕೆ ಮಾಡತ್?
ಸಮಾಧಾನ ಮಾಡಿ ಬರ್ತೀನಿ ಬೇ.
ಏ ಸಮಾಧಾನ ಹಾಕ ಬಿಡು.
ಕುಂದ್ರು.
ಏನ ನೀವು ಹೋಗಿ ಸಮಾಧಾನ ಮಾಡು.
ಸಾರಿ ಕೇಳಿ ಬರ್ತೀನಿ, ಕಿಸ್ ಕೊಟ್ಟಿದ್ದೆ.
ಏನ್ ಬೇಡ ಆಗ.
ನಾ ಅತ್ತಿಗೆ ಸಮಾಧಾನ ಮಾಡೇ ಬರ್ತೀನಿ, ಅತ್ತಿಗೆ ಸಮಾಧಾನ ಮಾಡೇ ಬರ್ತೀನಿ.
ಅಯ್ಯೋ ರೀ.